ಮಗು ಹುಟ್ಟಿದ ಸಂಭ್ರಮ ಜೋರಾಗಿದೆ ಅಲ್ಲ? ಆದರೆ ಮರಿಬೇಡಿ, ಇದೇ ಸಂಭ್ರಮ ಶಾಲೆಗೆ ಸೇರಿದಾಗ, ಕಾಲೇಜ್ಗೆ ಹೋದಾಗ, ಬಸ್ಸಲ್ಲಿ ಕೂತು ಜುಮ್ಮದ ಟ್ರಿಪ್ ಹೋದಾಗ, ಫಾರಿನ್ ವಾಪಸ್ ಬಂದ ಅಂತ ಬೀಗದಾಗ ಯಾವಾಗಲೂ ಇರಬೇಕು.
ಹಾ ಹಾ ಪ್ರತಿ ಕ್ಷಣವನ್ನ ಆನಂದಿಸಬೇಕಾದ್ರೆ ನಿಮ್ಮ ಮಗುವಿನ ಜನನ ಪ್ರಮಾಣ ಪತ್ರ ನಿಮ್ಮ ಬಳಿ ಇರಬೇಕು. ಈಗಲೇ ನಿಮ್ಮ ಮಗುವಿನ ಜನನವನ್ನ ನೋಂದಾಯಿಸಿ.
ನೀನು ಬಿಡಿ, ಇಲ್ಲಿ ನೋಡಿಲ್ಲಿ, ನೋಡ ಇಲ್ಲಿ, ನೀನೇನಾಗಬೇಕು ದೊಡ್ಡನಾದ ಮೇಲೆ? ಏನಾಗ್ತೀಯಾ? ಹಾಂ, ಡಾಕ್ಟರ್, ಸೋಲ್ಜರ್ ಆಗ್ತೀಯಾ? ಓಹೋ, ದೇಶಪ್ರೇಮಿ. ಮಗು ಹುಟ್ಟಿದ ಸಂಭ್ರಮ ಜೋರಾಗಿದೆ ಅಲ್ಲ? ಆದರೆ ಮರಿಬೇಡಿ, ಇದೇ ಸಂಭ್ರಮ ಶಾಲೆಗೆ ಸೇರಿದಾಗ, ಕಾಲೇಜ್ಗೆ ಹೋದಾಗ, ಬಸ್ಸಲ್ಲಿ ಕೂತು ಜುಮ್ಮದ ಟ್ರಿಪ್ ಹೋದಾಗ, ಫಾರಿನ್ ವಾಪಸ್ ಬಂದ ಅಂತ ಬೀಗದಾಗ ಯಾವಾಗಲೂ ಇರಬೇಕು.
ಹಾ ಹಾ ಪ್ರತಿ ಕ್ಷಣವನ್ನ ಆನಂದಿಸಬೇಕಾದ್ರೆ ನಿಮ್ಮ ಮಗುವಿನ ಜನನ ಪ್ರಮಾಣ ಪತ್ರ ನಿಮ್ಮ ಬಳಿ ಇರಬೇಕು.
ಸಂಭ್ರಮದ ಕ್ಷಣಗಳು ನಿಮ್ಮದಾಗಲಿ. ಜನನ ಪ್ರಮಾಣ ಪತ್ರ ನಿಮ್ಮ ಬಳಿ ಇರಲಿ.
ಈಗಲೇ ನಿಮ್ಮ ಮಗುವಿನ ಜನನವನ್ನ ನೋಂದಾಯಿಸಿ.
ಆ ನಮ್ಮ ಮಕ್ಕಳಿಗೆ ಏನೆಲ್ಲ ಮಾಡ್ತೀವಲ್ಲ, ಮಕ್ಕಳನ್ನ ಮುದ್ದು ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ಅವ್ರು ಕೇಳಿದ್ದೆಲ್ಲ ಕೊಡ್ತೀವಿ.
ಆದರೆ ವಾಸ್ತವದಲ್ಲಿ ನಮ್ಮ ಮಗುವಿಗೆ ಬೇಕಾದ ಎಲ್ಲವನ್ನು ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಮಗು ಹುಟ್ಟಿದ ಇಪ್ಪತ್ತು ಒಂದು ದಿನಗಳ ಒಳಗಾಗಿ ನಿಮ್ಮ ಹತ್ತಿರದ ಗ್ರಾಮ ಲೆಕ್ಕಿಗರ ಹತ್ರ ಮಗುವಿನ ಜನನವನ್ನ ನೋಂದಾಯಿಸಿ.
ನಿನ್ನ ಹೆಸರು? ವಿಮಲ್. ನಿನ್ನ ಹೆಸರು? ನನ್ನ ಹೆಸರು ಪ್ರೀತಿ ಚಂದ್ರಶೇಖರ್. ನಮ್ಮೆಲ್ರಿಗೂ ಒಂದು ಸ್ವಂತಿಕೆ ಇದೆ, ನಮ್ಮೆಲ್ರಿಗೂ ಒಂದು ವ್ಯಕ್ತಿತ್ವ ಇದೆ. ಇದು ನಮ್ಮನ್ನ ಬೇರೆಯವರಿಂದ ಭಿನ್ನವಾಗಿಸಿದೆ. ನಿಮ್ಮ ಮಗುವಿನ ಮೊದಲ ಮೂಲಭೂತ ಹಕ್ಕನ್ನ ಕೊಡಿ. ನಿಮ್ಮ ಮಗು ಹುಟ್ಟಿದ ಇಪ್ಪತ್ತೊಂದು ದಿನಗಳ ಒಳಗೆ ಮಗುವಿನ ಜನನ ದಿನಾಂಕವನ್ನ ನೋಂದಾಯಿಸಿ. ಈ ನೋಂದಾಣಿಕೆ ಸಂಪೂರ್ಣ ಉಚಿತ. ನಮ್ಮ ಮಗುಗೆ ನಾವ್ ಎಲ್ಲವನ್ನು ಕೊಡ್ತೀವಿ, ಮುದ್ದಾಡ್ತೀವಿ, ಕೇಳಿದ್ದನ್ನೆಲ್ಲ ಕೊಡಿಸ್ತೀವಿ, ಗೊಂಬೆ ಕೊಡಿಸ್ತೀವಿ, ಚಾಕ್ಲೇಟ್ ಕೊಡಿಸ್ತೀವಿ. ಆದ್ರೆ ವಾಸ್ತವವಾಗಿ ಮಗುವಿಗೆ ಬೇಕಾದದನ್ನ ಕೊಡ್ತೀವ? ಅತಿ ಮುಖ್ಯವಾದದನ್ನ ಕೊಟ್ಟಿದ್ದೀವ? ಇನ್ನೂ ತಡ ಆಗಿಲ್ಲ. ನಿಮ್ಮ ಮಗು ಹುಟ್ಟಿದ ಇಪ್ಪತ್ತೊಂದು ದಿನಗಳ ಒಳಗೆ ಮಗುವಿನ ಜನನ ದಿನಾಂಕವನ್ನ ನೋಂದಾಯಿಸಿ, ಜನನ ಪತ್ರವನ್ನ ಪಡೆಯಿರಿ. ಈ ನೋಂದಾಣಿಕೆ ಸಂಪೂರ್ಣ ಉಚಿತ.
ನಿನ್ನ ಹೆಸರು? ವಿಮಲ್. ನಿನ್ನ ಹೆಸರು? ನನ್ನ ಹೆಸರು ಪ್ರೀತಿ ಚಂದ್ರಶೇಖರ್. ನಮ್ಮೆಲ್ರಿಗೂ ಒಂದು ಸ್ವಂತಿಕೆ ಇದೆ, ನಮ್ಮೆಲ್ರಿಗೂ ಒಂದು ವ್ಯಕ್ತಿತ್ವ ಇದೆ. ಇದು ನಮ್ಮನ್ನ ಬೇರೆಯವರಿಂದ ಭಿನ್ನವಾಗಿಸಿದೆ. ಆದರೆ ನಾವು ನಮ್ಮ ದೇಶದ ಅಧಿಕೃತ ಪ್ರಜೆಗಳ. ನಾನು ಅಧಿಕೃತ ಪ್ರಜೆ. ನಾನು ಜನ್ಮ ಪತ್ರಿಕೆಯನ್ನು ಹೊಂದಿದ್ದೇನೆ. ನೀವು, ನಿಮ್ಮ ಮಕ್ಕಳು ಅದನ್ನು ಹೊಂದಿದ್ದಾರಾ? ನಿಮ್ಮ ಮಗುವಿಗೆ ಇದೆಯಾ? ನಿಮ್ಮ ಮಗುವಿನ ಮೊದಲ ಮೂಲಭೂತ ಹಕ್ಕನ್ನ ಕೊಡಿ. ನಿಮ್ಮ ಮಗು ಹುಟ್ಟಿದ ಇಪ್ಪತ್ತೊಂದು ದಿನಗಳ ಒಳಗೆ ಮಗುವಿನ ಜನನ ದಿನಾಂಕವನ್ನ ನೋಂದಾಯಿಸಿ ಜನನ ಪತ್ರಿಕೆಯನ್ನ ಪಡೆಯಿರಿ. ಈ ನೋಂದಾಣಿಕೆ ಸಂಪೂರ್ಣ ಉಚಿತ.
ಆ ನಮ್ಮ ಮಕ್ಕಳಿಗೆ ಏನೆಲ್ಲ ಮಾಡ್ತೀವಲ್ಲ, ಮಕ್ಕಳನ್ನ ಮುದ್ದು ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ಅವ್ರು ಕೇಳಿದ್ದೆಲ್ಲ ಕೊಡ್ತೀವಿ.
ಆದರೆ ವಾಸ್ತವದಲ್ಲಿ ನಮ್ಮ ಮಗುವಿಗೆ ಬೇಕಾದ ಎಲ್ಲವನ್ನು ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಮಗು ಹುಟ್ಟಿದ ಇಪ್ಪತ್ತು ಒಂದು ದಿನಗಳ ಒಳಗಾಗಿ ನಿಮ್ಮ ಹತ್ತಿರದ ಗ್ರಾಮ ಲೆಕ್ಕಿಗರ ಹತ್ರ ಮಗುವಿನ ಜನನವನ್ನ ನೋಂದಾಯಿಸಿ.